ನಮ್ಮ ಆನಂದ್ ಸೂರ್ಯ ಎಲ್ಲೊಂದು ದಾರ ಕಟ್ಟಿದ್ದೀವಿ, ಸೊಳ್ಳೆ ಪರದೆ ಕಟ್ಟಕ್ಕೆ ಅಂತಾನ. ಅದನ್ನ ಹಿಡ್ಕೊಂಡು ಆಟ ಆಡ್ತಾನೆ, ಆಟ ಆಡ್ತಾನೆ ನಮ್ಮ ಆನಂದ್ ಸೂರ್ಯ. 12 ಗಂಟೆ ಆದರೂ ಮನೆ ಕೇಳಲ್ಲ, 1 ಗಂಟೆ ಆದರೂ ಮನೆ ಕೇಳಲ್ಲ, 2 ಗಂಟೆ ಆದರೂ ಮನೆ ಕೇಳಲ್ಲ. ಬರೀ ಆಟ ಆಡ್ತಿರ್ತಾನೆ ನಮ್ಮ ಆನಂದ್ ಸೂರ್ಯ. ಬರೀ ಆಟ ಆಡೋದೇ ಕೆಲಸ. ಆ ದಾರ ಹಿಡ್ಕೊಂಡು ನೇತಡೆ ಬೀಳ್ತಾನೆ, ಜಗ್ಗ ದಾರ ಹಿಡ್ಕೊಂಡು ಜಗ್ಗಾಟ ಆಡ್ತಾನೆ. ಏನು ಆಟ ಈ ಒಂದು ಆಟ ಜಾಸ್ತಿ ಆಗ್ಬಿಟ್ಟೈತಲ್ಲ ಆನಂದ್ ಸೂರ್ಯಂದ ಆಟ. ಏನಾ ಆನಂದ್ ಸೂರ್ಯ? ಆಹಾ ಆಹಾ ಆಟ ಜಾಸ್ತಿ ಆಗೈತಿ ಆಟ. ಮುದ್ದೆ ತಿಂದ, ಅನ್ನ ತಿಂದ, ಹಾಲು ಕುಡ್ದ, ಉಗ್ಗ ಕುಡ್ದ, ಈಗ ಆಟ ಆಡ್ತಾ ಇದ್ದಾನೆ ಆಟನ. ನೋಡು ಏನು ಆಟ ಆಡೋದು, ಅದೇ ಒಂದು ಆಟ. ಆಟ ಸಾಮಾನು ಇಕ್ಕೊಂಡು ರೂಮ್ನಾಗೆ ದಿನ ರಾತ್ರಿ ಹೊತ್ನಾಗ ಎಲ್ಲ ಬಾಲಂತೆ, ಎಲ್ಲ ಲಾರಿ ಅಂತೆ, ಬಸ್ ಅಂತೆ ಎಲ್ಲ ಇಕ್ಕೊಂಡು ಅಷ್ಟೂ ಗೊಂಬೆ, ಬಸ್ಸು, ಏರೋಪ್ಲೇನು, ಲಾರಿ ಎಲ್ಲ ಇಟ್ಕೊಂಡು, ಇನ್ನೂ ಇದಾವಿನ್ನ ಆಟ ಸಾಮಾನು ಎಲ್ಲನ ಎಲ್ಲ ಇಕ್ಕೊಂಡು ಆಟ ಆಡ್ತಿರ್ತಾನೆ. ಬಾಲ್ ತಂದು ಕೊಟ್ಟೈತೆ ಅವ್ರ ತಾತ, ಒಂದು ಬಾಲ್ ಇಕ್ಕೊಂಡು. ಬಾ ಈ ಕಡೆ ಬಾ, ಬಾ ಬಾ ಅನಂತ್ ಸೂರ್ಯ, ಬಾ ಇಲ್ಲಿ, ಬಾ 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 ಬಾ.
ನಮ್ಮ ಆನಂದ್ ಸೂರ್ಯ ಫಸ್ಟ್ ಟೈಮ್ ನಡೀತಾ ಇದ್ದಾನೆ. ಆನಂದ್ ಸೂರ್ಯ, ಆನಂದ್ ಸೂರ್ಯ.